ಶಂಕರಂ ಶಂಕರಾಚಾರ್ಯ ಕೇಶವಂ ಭಾಷ್ಯ ಸಮರ್ಪಯಾಮಿ. ಅಭಿಷಿಂಚ ಮಹಾದೇವತಾಭ್ಯೋ ನಮಃ. ಶುಭಾಭ್ಯಾಂ ಶುಭದಿನೋ ಶುಭೆ ಶೋಭನೆ ಮುಹೂರ್ತಾಭ್ಯಂತರ್ನಾಮಾದಿಕೀರ್ತನಾಮಿ ಕಲಿಯುಗೆ ಪ್ರಥಮಾಪಾದೆ ಜಂಬೂದ್ವೀಪೇ ಭಾರತವರ್ಷೇ ಭಾರತಖಂಡನಿಮ್ನಕಾರಣ್ಯಾಂ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹನಶಕಬೌದ್ಧಾವತಾರೆ ರಾಮಕ್ಷೇತ್ರೆ अस्मिन् वर्तमाने व्यावहारिके चान्द्रमानेनास्य प्रभवादिषट् संवत्सरणामध्ये श्रीमतो मङ्गलकर शोभकृतनाम संवत्सरे उत्तरायणे श्रीहेमन्तऋतौ विश्वमासे शुक्लपक्षे अध्यां सप्तमी उपरि अष्टम्या वासरः वासरयुक्तो वासरानुयुक्तायां पार्घवासरयुक्तायां शुभनक्षत्र शुभयोग शुभकर्ण एवं गणविशेषणविशिष्टायां शुभतिथौ यजमानस्य नानागोत्रेभ्यः नानाजनेभ्यः इष्टकाम्यार्थफलसिद्ध्यर्थं श्रीमन्महादेवश्वं देवता प्रीत्यर्थं शृणुयादपि विद्यारम्भे विवाहे च प्रवेशे निर्गमे तथा सङ्ग्रामे सर्वकार्येषु विघ्नस्तस्य न जायते। शुक्लामृतरं इष्टं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अभीप्सितार्थसिद्ध्यर्थं पूजितो यत्सुरैरपि सर्वविघ्नच्युते तस्मै गणाधिपतये नमः। महागणदेवताय नमः। प्रार्थनां समर्पयामि। ಓಂ ಶ್ರೀ ಮಹಾದೇವತಾಭ್ಯೋ ನಮಃ. ಗುರುಚರಣಾಂದೇಭ್ಯೋ ನಮಃ. ಆವಾಹಯಾಮಿ. ಓಂ ಗುರುಚರಣಾಂದೇವತಾಭ್ಯೋ ನಮಃ. ಪಾದಾರ್ಂದೋ ಪಾದ್ಯಂ ಪಾದ್ಯಂ ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಫಲವಿಕರಣಾಯ ನಮಃ, ಫಲಾಯ ನಮಃ, ಫಲಪ್ರವದನಾಯ ನಮಃ, ಸರ್ವಭೂತ ಭವನಾಯ ನಮಃ, ಮನೋನ್ಮನಾಯ ನಮಃ. ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಪ್ರೋಕ್ಷಾಪುಂಡರೀಕಾಕ್ಷ ವಿಶ್ವಾಮಿತ್ರೋ ಶ್ರೀ ಸವಿತಾ ದೇವತಾ ಗಾಯತ್ರಿ ಛಂದಃ ಓಂ ಭೂರ್ಭುವತ್ವಃ ಸತ್ಯಂತವರ್ತೇನ ಪರಿಷೇಚಗಾಮಿ ಕದಳೀಫಲ ನಾರೀಕರಗಂಧ ಕದಳೀಫಲ ದ್ರಾಕ್ಷಾಫಲ ಅರ್ಥಫಲ ಕಾಶ್ಮೀರಫಲ ದಾಳಿಮಾಫಲ ನಾರಂಗೀಫಲ ನೈವೇದ್ಯಂ ಸಮರ್ಪಯಾಮಿ. ಲಡ್ಡೂ ನೈವೇದ್ಯಂ ಸಮರ್ಪಯಾಮಿ. ಅಮೃತೋಸ್ತು ಅಮೃತೋಪಾಸನಮಸಿ ಸ್ವಾಹಂ ಪ್ರಣಾಯ ಸ್ವಾಹಂ ಅಪಾನಾಯ ಸ್ವಾಹಂ ಧ್ಯಾನಾಯ ಸ್ವಾಹಂ ಉದಾನಾಯ ಸ್ವಾಹ ಸಮಾನಾಯ ಸ್ವಾಹಂ ಬ್ರಹ್ಮಣೇ ಸ್ವಾಹ ನೈವೇದ್ಯಂ ನಿವೇದಯಾಮಿ. ಜಾನೇತೆ ಏಕಥಾ ಬ್ರಹ್ಮಣಮವಹರತೆ ಏಕದೈವ ಯಜಮಾನಃ ಆಯುಸ್ತೆ.
ತೇಜೋ ದಧಾತಿ. ಕರ್ಪೂರಾದಿ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಂತೆ ಆಚಮನಾತ್ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಹಂಗೇನೆ.
ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಗಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತ. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ತೇ ನಮಃ. ಯೋ ವೇದೋ ಸರ್ವಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರಸ್ಯ ಯಃ ಪರಸ್ಯ ಮಹೇಶ್ವರಃ.
ತೆಗಿಯಲ್ಲ ಅಂತ ಹಂಗೇನೆ.
ಸಾಂಘಾಯ ಸಾಯುಧಾಯ ಸವಾಹನಾಯ ಸಮರ್ಪಿಕಾಯ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀ ಮಹಾ ದೇವತಾಪ್ರೀತ್ಯರ್ಥಂ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ ರಕ್ಷ ರಕ್ಷ ಮಹೇಶ್ವರ. ಅಥ ನಮಸ್ಕಾರಾಂ ಸಮರ್ಪಯಾಮಿ. ಮನಸಾ ವಾಚಾ ಬ್ರಾಹ್ಮಣಾಂ ಸಮರ್ಪಯಾಮಿ. ಛತ್ರ ಚಾಪಗೀತಾದಿ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ.
ಜಯಂತಿಯ ಶುಭಾಶಯಗಳು ಎಲ್ಲ ಸಮಾಜದವ್ರಿಗೂ ಮತ್ತೆ ಇಲ್ಲಿ ನನ್ನ ಅಧಿಕಾರಿ ಮಿತ್ರರು, ಎಲ್ಲ ಸಂಘ ಸಂಘಟನೆ ಅಧ್ಯಕ್ಷರು, ಮುಖಂಡರು, ಮತ್ತೆ ಸಾರ್ವಜನಿಕರು ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ, ವೇಮನ ಜಯಂತಿ ಶುಭಾಶಯಗಳು ಮತ್ತೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನೀತಿ ಸಂಹಿತೆ ಈಗ ನಮ್ಮ ತಾಲೂಕಲ್ಲಿ ಆಲ್ರೆಡಿ ಇರೋದ್ರಿಂದ ಅರ್ಥಪೂರ್ಣವಾಗಿ ಸರ್ಕಾರದ ಏನು ಮಾರ್ಗಸೂಚಿ ಇದೆ ಅದ್ರ ಪ್ರಕಾರ ಇಲ್ಲಿ ನಮ್ಮಲ್ಲಿ ಆಚರಣೆ ಮಾಡ್ತಿದ್ವಿ. ಸಮಾಜದ ಪರವಾಗಿ ಯಾರಾದರೂ ಮಾತಾಡೋರಿದ್ರೆ ಜಯಂತಿ ಬಗ್ಗೆ ಮಾತಾಡಿ. ಆಯ್ತು, ಮಾತಾಡಿ.
ಇಂದು ಶ್ರೀ ಮಹಾಯೋಗಿ ವೇಮನರ ಒಂದು ಜಯಂತಿ. ಅಂಥ ಮಹಾಪುರುಷನನ್ನು ನಾವು ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಜನವರಿ 19ನೇ ಒಂದು ತಾರೀಕಿನ ದಿನ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ವತಿಯಿಂದ ತಾಲೂಕು ದಂಡಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ನಡ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳಂತ ವಿಭಾ ಮೇಡಮ್ ಅವರು, ರಾಥೋಡ್ ಮೇಡಮ್ ಅವರು ಅಧ್ಯಕ್ಷರು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ವೇಮನರೆಡ್ಡಿ ಜನಸಂಘದ ಪರವಾಗಿ ಆತ್ಮೀಯವಾಗಿ ಒಂದು ಸ್ವಾಗತವನ್ನು.
ಹಾಗೆ ನಮ್ಮ ವೇಮನ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಶ್ರೀಯುತ ಎಂ ಜಗದೀಶ್ ರೆಡ್ಡಿ ಅಣ್ಣನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಮುದಾಯದ ಎಲ್ಲ ಅಣ್ತಮ್ಮಂದಿರ ಪರವಾಗಿ ಹಾಗೂ ಈ ಅಧಿಕಾರಿ ವೃಂದದವರ ಪರವಾಗಿ ಆತ್ಮೀಯವಾಗಿ ಒಂದು ಸ್ವಾಗತವನ್ನು.
పూజలేనరా విశ్వదాభిరామ వినురవేమ. తల్లిదండ్రుల మీద దయలేని పుత్రుండు పుట్టనేమి వాడు గిట్టనేమి, పుట్టలోన చెదలు పుట్టదా గిట్టదా విశ్వదాభిరామ వినురవేమ. భూమి నాదనిన పక్కున నవ్వును, కదన రంగములో వెనుతిరిగిన కాముడు నవ్వును, దానహీనును చూసి ధనము నవ్వు, దానహీనును చూసి ధనము నవ్వు విశ్వదాభిరామ వినురవేమ. మేడి పండు చూడు మేలిమై ఉండు, పొట్ట విప్పు చూడు పురుగులుండు, పిరికి వాలి మతి వింక మీలాగుర విశ్వదాభిరామ వినురవేమ. జై గురుదేవ్.
ತೆಲುಗಿನಲ್ಲೇ ಅತಿ ಸ್ವಾರಸ್ಯಕರವಾಗಿ ಇರೋದ್ರಿಂದ ಎಲ್ಲೇ ಹೋದ್ರೂ ಆ ಪದ್ಯಗಳನ್ನು ತೆಲುಗಲ್ಲೇ ಜಾಸ್ತಿ ಒಂದು ವ್ಯಾಖ್ಯಾನ ಮಾಡ್ತಾರೆ. ಆ ರೀತಿ ಒಂದು ವೇಮನರ ಒಂದು ಪದ್ಯಗಳನ್ನು ಸ್ತುತಿ ಮಾಡಿದಂಥ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಜಗನ್ನಾಥ ರೆಡ್ಡಿಯವರಿಗೆ ನಮ್ಮ ಒಂದು ಸಂಘದ ಪರವಾಗಿ ಹಾಗೂ ಈ ಪೂಜಾ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಶಿಕ್ಷಕರಾಗಿರುವಂಥ ಮಲ್ಲಿಕಾರ್ಜುನ್ ರೆಡ್ಡಿ ಸಾರ್ ಅವರು ಒಂದೆರಡು ಮಾತನಾಡಬೇಕು ಅಂತ ಕೇಳಿ.
ಹಾಗೂ ನಮ್ಮ ಅಧಿಕಾರಿ ವರ್ಗದವರೇ, ಈ ವೇಮನ ಅಂತಕ್ಕಂಥ ಒಂದು ಜಯಂತಿಯನ್ನು ಕೇವಲ ಒಂದು 5 ವರ್ಷಗಳಿಂದ ಈಚೆಗೆ ಇದು ಎಲ್ಲ ನಮ್ಮ ಸರ್ಕಾರದ ಒಂದು ಆದೇಶದ ಮೇಲೆ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮೊದಲು ಅವರು ಕುಲಬಾಂಧವರು ಮಾತ್ರ ಮಾಡ್ತಾಯಿದ್ರು. ಆ್ಯಕ್ಚುಲಿ ವೇಮನ ಒಂದು ಕುಲಬಾಂಧವಕ್ಕೆ ಸೀಮಿತ ಆಗಿಲ್ಲ, ಈ ಒಂದು ಸಮಾಜದ ಒಂದು ಸ್ವತ್ತು ಕೂಡ ಅವರು. ಅವರ ಒಂದು ಸರಳ ಒಂದು ಪದ್ಯಗಳ ಮೂಲಕ ಅವರು ಹೆಸರುವಾಸಿಯಾದಂಥವರು. ಈ ಸಮಾಜದ ಒಡಕು ತೊಡಕುಗಳನ್ನು ತಿದ್ದುವಂತಹ ಸರಳವಾಗಿ ಹೇಳ್ತಕ್ಕಂತಹ, ಈಗ ನಮ್ಮ ಇವರು ಗೌರವಾಧ್ಯಕ್ಷ ಅಂತ ತೆಲುಗಿನಲ್ಲಿ ಕೆಲವು ಹೇಳಿದ್ರು, ಕೆಲವನ್ನ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದಾಗ ಆತ್ಮಶುದ್ಧಿಯಾಗಿರಬೇಕು ಅಂತಕ್ಕಂಥದ್ದನ್ನು ಅವರ ಒಂದು ಸರಳ ಭಾಷೆಯಲ್ಲಿ ಹೇಳ್ತಕ್ಕಂಥ ವೇಮನವರು ಮನೆ ಮನೆ ಮಾತಾಯಿ ಒಂದು ಶ್ರೀಮಂತ ಕುಟುಂಬದವರಲ್ಲಿ ಹುಟ್ಟಿ ಈ ಸಮಾಜದ ಒಂದು ತೊಡಕನ್ನು ಸಮಾಜದಲ್ಲಿರ್ತಕ್ಕಂಥದ್ದನ್ನು ತಿದ್ದಬೇಕು ಅಂತೇಳಿ ಎಲ್ಲವನ್ನೂ ತ್ಯಾಗ ಮಾಡಿ ಬರೀ ಒಂದು ವಸ್ತ್ರವನ್ನು ಕೊಡದಲ್ಲೇ ಈ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು, ಒಂದು ತಿದ್ದಬೇಕು, ಕೆಲವರಿಗೆ ಅದನ್ನು ಮೇಲೆತ್ತಬೇಕು ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ತಿದ್ದಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಒಂದು ಇದನ್ನು ಮಾಡಿದ್ರು. ಅಂತಹ ವೇಮನ ಜಯಂತಿಯನ್ನು ಇವತ್ತು ವಿಜೃಂಭಣೆಯನ್ನು ಮಾಡಬೇಕಾಗಿತ್ತು. ಆದರೆ ಈ ನೀತಿ ಸಂಹಿತೆಯ ಕಾರಣಕ್ಕೋಸ್ಕರ ಸರಳವಾಗಿ ನನ್ನ ಆಚರಣೆ ಮಾಡಬೇಕು ಅಂತ ನಮ್ಮ ದಂಡಾಧಿಕಾರಿಗಳು ಬಂದು ಭಾಳ ಆಸಕ್ತಿಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಕುಲಬಾಂಧವರು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ನನ್ನ ಮುಖಾಂತರ ಧನ್ಯವಾದಗಳು ತಿಳಿಸ್ತೇನೆ.
ಲಿಂಗಾರೆಡ್ಡಿಯವ್ರನ್ನ ಮತ್ತು ಸಿದ್ದರಾಮಣ್ಣನ ನೆನೆಸ್ಕೋಬೇಕು. ಈಗ ಹಿಂದೆ ಇದ್ದಿದ್ದ ಸರ್ಕಾರದಲ್ಲಿ ವೇಮನ ಜಯಂತಿ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಎರಡೂ ಸಹ ನಮಗೆ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಮಲ್ಲಿಕಾರ್ಜುನ ರೆಡ್ಡಿಯವರು ಹೇಳಿದಾಗೆ ನಮ್ಮದು ನಾವೇ ರೆಡ್ಡಿಗಳು ಅಂತೇಳಿ ಎಲ್ಲ ಒಂದು ಕಡೆ ಸೇರಿ ಮಾಡ್ತಾಯಿದ್ವಿ. ಅದನ್ನು ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರಚಲಿತವಾಗಿ ಮಾಡಿದ್ದು ಸಿದ್ದರಾಮಣ್ಣ. ನಾವು ಅವರನ್ನು ಸ್ಮರಿಸ್ಕೋಬೇಕು. ಯಾಕೆಂದರೆ ಎಲ್ಲಿ ಒಂದು ಪದ್ಯಗಳ ರೂಪದಲ್ಲಿ ವೇಮನ ಅವರು ರಾಜಮನೆತನದಲ್ಲಿ ಹುಟ್ಟಿ ಏನೆಲ್ಲ ಒಂದು ಭೋಗ ಪಡೆದು ಕೊನೆಯಲ್ಲಿ ಎಷ್ಟು ನಾವೆಲ್ಲ ಏನೇ ಸಂಪಾದನೆ ಮಾಡಿ ಏನೇ ಒಂದು ಅನುಭವಿಸಿದ್ರು ಇದೆಲ್ಲ ಶಾಶ್ವತ ಅಲ್ಲ ಅಂತೇಳಿ ಅವರಿಗೆ ಒಂದು ಮನವರಿಕೆ ಆಗಿ ದೇವರ ಒಂದು ಪ್ರೇರಣೆ ಆಗಿ ಅವರು ಈ ಜನಾಂಗದ ಉದ್ದೇಶಿತವಾಗಿ ಹಾಗೆ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ವಚನ ರೂಪದಲ್ಲಿ ಭಾಳಷ್ಟು ಸೊಗಸಾಗಿ ಬರೆದಿದ್ದಾರೆ. ಅದನ್ನು ನಾವು ಇವತ್ತಿಗೂ ಅಳವಡಿಸ್ಕೋಬೇಕು. ಮುಂದಿನ ಪೀಳಿಗೆಗೂ ಅದು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಆ ಒಂದು ದಿಸೆಯಲ್ಲಿ ಅವರು ಅದನ್ನು ಮಾಡಿದ್ದಾರೆ. ಅದನ್ನು ನೆನೆಸ್ಕೊಂಡು ನಾವು ಇವತ್ತಿನ ದಿನ ನಮ್ಮ ಮಕ್ಕಳು, ನಮ್ಮ ಸಮಾಜದ ಮಕ್ಕಳು ಇದನ್ನೆಲ್ಲನೂ ನಾವು ಕಲಿಬೇಕು ಅಂತೇಳಿ ನಮ್ಮ ಘನ ಸರ್ಕಾರ ಇದನ್ನು ಆಚರಣೆ ಮಾಡೋದಕ್ಕೆ ಮಾಡಿದ್ದಾರೆ. ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಲಿ ಅಥವಾ ಒಂದು ವಚನಕಾರರಾಗಲಿ, ಸಾಧು ಸಂತರಾಗಲಿ ಅವ್ರು ಕೊಟ್ಟಿರುವಂಥ ಮಾರ್ಗದರ್ಶನದಲ್ಲಿ ಮುಂದಿನ ಪೀಳಿಗೆ ನಡಿಬೇಕು, ಅವರು ಅದರಂತೆಯೇ ನಡಿಬೇಕು ಅಂತೇಳಿ ಇವತ್ತಿನ ದಿನ ಈ ಆಚರಣೆಗಳನ್ನು ಮಾಡ್ತಾ ಇರುವಂಥದ್ದು. ಅದನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನವನ್ನು ಸಾರ್ಥಕ ಆಗುತ್ತೆ. ಆ ಒಂದು ಇದರಲ್ಲಿ ಇವತ್ತಿನ ದಿವಸ ನಾವು ಜಯಂತಿನ ಆಚರಣೆ ಮಾಡಿದ್ದೀವಿ. ಎಲ್ಲರೂ ಬಂದು ಸಹಕರಿಸಿದ್ದೀರಾ. ಆ ಒಂದು ಸರಳವಾಗಿ ಮಾಡಬೇಕು ಅಂತೇಳಿ ಮೇಡಮ್ನವ್ರು ಹೇಳಿದ್ರು. ನಾವು ಪಲ್ಲಕ್ಕಿ ಮಾಡಿಸಿದ್ವಿ, MLA ಅವ್ರು ಹೇಳಿದರು ಪಲ್ಲಕ್ಕಿ ಮಾಡಿಸಿ ಎಲ್ಲ ಮಾಡಬೇಕು ಅಂತೇಳಿ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ನಾನು. ಯಾಕೆಂದರೆ ಅವರು ಅವ್ರದ್ದೇ ಆದಂಥ ಒಂದು ವಿಚಾರಧಾರೆಯಲ್ಲಿ ಅವರು ಚೆನ್ನಾಗಿ ಮಾಡಬೇಕು, ನಮ್ಮ ಸಂಘ ರೆಡ್ಡಿ ಇದರಿಂದಲೇ ಶುರು ಮಾಡಿ ಅಂತ ಹೇಳಿದರು. ಅದನ್ನು ಮಾಡೋಕ್ಕಾಗಲಿಲ್ಲ ಅನಿವಾರ್ಯತೆಯಿಂದ. ನೆಕ್ಸ್ಟ್ ಇನ್ನು ಎಲೆಕ್ಷನ್ ಅನೌನ್ಸ್ ಆಗಿದೆ ಅಂತೇಳಿ ಮೇಡಮ್ನವ್ರು ಹೇಳಿದ್ರು.
ಎಲೆಕ್ಷನ್ ಅನೌನ್ಸ್ ಆಯ್ತು.
ಆ ಒಂದು ಇದ್ರ ಮೇಲೆ ನಾವು ಇವತ್ತು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅನ್ಯಥಾ ಯಾರೂ ಭಾವಿಸಬಾರ್ದು. ಸರ್ಕಾರದ ನಾವು ಏನು ಕೊಡ್ತಾರೆ ಅದನ್ನು ನಾವು ಪಾಲಿಸ್ಬೇಕಾಗುತ್ತೆ. ಈ ರೀತಿ ಹೇಳಿ ನನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೀನಿ. ಜೈ ವೇಮನ.
ಡಿಸೈಡೆಡ್ ಇತ್ತು, ಬಟ್ ಎಲೆಕ್ಷನ್ನು ಅನೌನ್ಸ್ ಆಗಿದ್ದು ಆಲ್ ಆಫ್ ಸಡನ್. ನಾವು ಅವತ್ತೆಲ್ಲ ಘಾಟಿ ಜಾತ್ರೆಯಲ್ಲಿ ಇದ್ವಿ. ಸಂಜೆ 16ನೇ ತಾರೀಕೆ ಅನೌನ್ಸ್ ಆಯಿತು. ಅದಕ್ಕೆ ಇನ್ನೊಂದು ಕಡೆ ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿ ಸದ್ಯಕ್ಕೆ ಅಂದರೆ ಬೇರೆಯವರು ಬಂದ್ಬಿಡೋಕೆ ಚಾನ್ಸಸ್ ಇರುತ್ತೆ, ಪೊಲಿಟಿಕಲ್ ಆರ್ಟಿಸ್ಟ್ ಥರ ಆಗತ್ತೆ. ನಮ್ಮ office main, taluk office main election. ಯಾಕಂದ್ರೆ ಇಲ್ಲೇ ಪೋಲಿಂಗ್ ಬೂತ್ ಮಾಡೋದು ಈ ಎಲೆಕ್ಷನ್ನು. ಸುಮ್ಮನೆ ಅವೆಲ್ಲ ಸರಿ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ನಾವೆಲ್ಲ ಡಿಸೈಡ್ ಮಾಡಿದ್ವಿ, ನಾವು ಇನ್ನೊಂದು ಕಡೆ ಮಾಡ್ಕೊಳ್ತೀವಿ, ಮುಂದಿನ ವರ್ಷ ಇನ್ನೂ ಜೋರಾಗಿ ಮಾಡೋಣ ಅಂತೆ ಅಂತ ಹೇಳ್ಬಿಟ್ಟು. ಅದು ಇಲ್ಲಾಂದರೆ ಎಲ್ಲ ಸಕಲ ಸಿದ್ಧತೆ ಪ್ಲ್ಯಾನ್ ಆಗಿತ್ತು. ಈ ಎಲೆಕ್ಷನ್ ಚುನಾವಣೆ ಇರೋದ್ರಿಂದ ನಾವು ಅದಕ್ಕೆ ಗೌರವ ಕೊಟ್ಬಿಟ್ಟು ಬಟ್ ಅರ್ಥಪೂರ್ಣವಾಗಿ ಮಾಡಬೇಕಿತ್ತು, ಮಾಡಿದ್ದೀವಿ. ಇವಾಗ ಮಹರ್ಷಿ ವೇಮನರು ಸುಮಾರು ಒಂದು 15,000 ಪದ್ಯ ಬರ್ದ್ಬಿಟ್ಟು ಸಮಾಜ ಸುಧಾರಣೆ, ಸಮಾಜದಲ್ಲಿ ಆಗ್ತಿರೋ ಮೇಲೆ ಕೀಳು ಹೋಗ್ಲಾಡಿಸ್ಬೇಕು ಅಂತ ಇದು ಮಾಡಿದ್ದಾರೆ. ಹಾಗೆ ನೀವೆಲ್ಲ ತುಂಬ ಒಳ್ಳೆಯ ಸಮಾಜದ ಜನರು, ಬಹಳ ಸೌಮ್ಯ ಸ್ವಭಾವದವರು. ಸೊ ನಿಮ್ಗಳಿಗೆ ಏನೇ ನಮ್ಮಿಂದ ಕೆಲಸ ಆಗಬೇಕಿತ್ತು ಬೇರೆ ಅಧಿಕಾರಿಗಳಿಂದ ನಮ್ಮ ಸಹಕಾರ ಇರುತ್ತೆ. ನೀವು ಹಾಗೆ ಸಮಾಜದಲ್ಲಿ ಉತ್ತಮವಾಗಿ ಎಲ್ಲರೂ ಸಮಾಜದಲ್ಲಿ ಸುಧಾರಣೆ ಮಾಡಿ ಮಹರ್ಷಿಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಬೇಕು ಅಂತ ಕೇಳ್ಕೊಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯನ ಕೋರಿ ನಾನು ಧನ್ಯವಾದಗಳು.
దగ్గరికి రా, ఇంకా దగ్గరికి రా, పర్వాలేదు.